Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತೊಂದು ಸಿಂಪಲ್ಲಾಗಿ ಅಕ್ಕಿ ಶಾವಿಗೆ, ಒತ್ತು ಶಾವಿಗೆ ಅಂತ ಹೇಗೆ ಮಾಡೋದಂತ ನೋಡೋಣ. ರುಬ್ಬೋದು ಬೇಡ, ಹಿಟ್ಟು ಬೇಯಿಸೋದು ಬೇಡ ಫ್ರೆಂಡ್ಸ್, ಸಿಂಪಲ್ಲಾಗಿ ಮಾಡ್ಕೋಬೋದು. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಅಕ್ಕಿ ಹಸಿಟ್ಟು ಬೀಸ್ಕೊಂಬಂದಿದ್ದೆ. ಸೊ ಇಲ್ಲಿ ಅಕ್ಕಿ ಹಸಿಟ್ಟು ಮತ್ತು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಅದು ಉಪ್ಪು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಕಲಿಸ್ಕೊಂಡು ಅದಕ್ಕೆ ಒಂದು ಸ್ಪೂನು ಎಣ್ಣೆ ಹಾಕ್ಬೇಕು ಫ್ರೆಂಡ್ಸ್. ಅದು ಯಾಕಂದರೆ ಅದು ಅಂಟ್ಕೋಬಾರ್ದು. ನಾವು ಒತ್ತುವಾಗ ಅಕ್ಕಿ ಶಾವಿಗೆ ಏನು ನಾವು ಒತ್ತುತ್ತೀವಿ ಅದು ಒತ್ಕೋಬ ಅಂಟ್ಕೊಬಾರ್ದು. ಮತ್ತು ನಾವು ತಿನ್ನೋವಾಗೂ ನಮಗೆ ಅಂಟಂಟಂತ ಅನಿಸಬಾರ್ದು. ಅದಕ್ಕೋಸ್ಕರ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ನಾನಿಲ್ಲಿ ಕಾಯಿಸಿರೋ ನೀರು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ತಣ್ಣೀರಾದರೂ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾನಿಲ್ಲಿ ಕಾಯಿಸಿಟ್ಟಿರೋ ನೀರನ್ನ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ, ಅಂದರೆ ನಮ್ಮ ಕೈ ಎಷ್ಟು ಹದ ಹಿಡಿಯೋದೋ ಅಷ್ಟು ಬಿಸಿನೀರು ಹಾಕಿದ್ರೆ ಸಾಕು. ಕುದಿಯೋ ನೀರೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲಾಂದರೆ ತಣ್ಣೀರಲ್ಲೂ ಕೂಡ ನಾವು ಕಲಿಸ್ಕೊಬೋದು. ಶಾವಿಗೆ ಅನ್ನೋದು ಚೆನ್ನಾಗೇ ಬರುತ್ತೆ. ಸೊ ನಾನಿಲ್ಲಿ ಬಿಸಿನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೊಂಡು ಅದನ್ನು ನೋಡಿ ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ನಾದ್ಕೊಂಡ್ರೆ ಶಾವಿಗೆ ಅನ್ನೋದು ನಮಗೆ ಕ್ಲೀನಾಗಿ ಮತ್ತು ಸ್ಮೂತಾಗಿ ಬರುತ್ತೆ. ಅಂದರೆ ಎಲ್ಲೆಲ್ಲೋ ಅಂಟಂಟಾಗಲಿ ಕಟ್ಟು ಕಟ್ಟಾಗಲಿ ಆಗೋದಿಲ್ಲ, ನೀಟಾಗಿ ನಮಗೆ ಶಾವಿಗೆ ಅನ್ನೋದು ಬರುತ್ತೆ. ನೋಡಿ ಈ ಥರ ಕ್ಲೀನಾಗಿ ಇದು ಚೆನ್ನಾಗಿ ಪ್ರೆಸ್ ಮಾಡಿ ಚೆನ್ನಾಗಿ ನಾವು ಒತ್ತಿ ಒತ್ತಿ ನಾವು ನೈಸ್ ಮಾಡಿಕೊಂಡು ಅದನ್ನು ಫುಲ್ಲು ಉಂಡೆ ಕಟ್ಕೋಬೇಕು. ಉಂಡೆ ಕಟ್ಕೊಂಡಾದ್ಮೇಲೆ ಒಬ್ಬೊಬ್ಬರ ಮನೆಗೆ ಒಂದೊಂದು ಥರ ಒರಳಿರುತ್ತೆ ಶಾವಿಗೆ ಒತ್ತೋದು. ಸೊ ನಮ್ಮ ಮನೆಯಲ್ಲಿ ಈ ಥರ ಇದೆ. ನಿಮ್ಮ ಮನೆಗೆ ಯಾವುದೇ ಇರುತ್ತೋ ಅದನ್ನೇ ತಗೊಂಡ್ರೆ ಸಾಕು. ಮತ್ತು ನೋಡಿ ಆ ಥರ ಸಣ್ಣದು ಸಣ್ಣದು ಪ್ಲೇಟ್ ಬರುತ್ತೆ, ಸಣ್ಣ ಸಣ್ಣ ಓಲಿರೋದು. ಆ ಪ್ಲೇಟ್ನ ಹಾಕಿ ಟೈಟ್ ಮಾಡಿ ಅದಕ್ಕೆ ಒಳಗಡೆ ಒಂದು ಸ್ಪೂನ್ ಸುತ್ತು ಅದಕ್ಕೆ ಎಣ್ಣೆ ಹಾಕ್ಬೇಕು ಫ್ರೆಂಡ್ಸ್. ಅದು ಯಾಕಂದರೆ ನಾವು ಶಾವಿಗೆ ಹಾಕೋದೆಲ್ಲ ಅದಕ್ಕೆ ಅಂಟ್ಕೋಬಾರ್ದಂತ, ಅದಕ್ಕೋಸ್ಕರ ಒಂದು ಸ್ಪೂನ್ ಎಣ್ಣೆ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಕೈಯೆಲ್ಲ ಆರಿಸಿದ್ರೆ ಸ್ಪ್ರೆಡ್ ಆಗುತ್ತೆ. ಆದಮೇಲೆ ನಾವು ಏನು ಕಲಸಿಟ್ಟಿರ್ತೀವಲ್ಲ ಉಂಡೆ, ಅಕ್ಕಿ ಹಸಿಟ್ಟು ಉಂಡೆ, ಅದನ್ನು ಒಳಗೆ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಮಾತ್ರ ಹಾಕಿ ಕ್ಲೀನಾಗಿ ಅದನ್ನು ನಾವು ಟೈಟ್ ಟೈಟ್ ಮಾಡಬೇಕು. ಕ್ಲೀನಾಗಿ ಸುತ್ತಿ ಟೈಟ್ ಮಾಡಬೇಕು. ಟೈಟ್ ಮಾಡಾದಮೇಲೆ ನಾವೀಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಅದರೊಳಗಡೆ ನೀರು ಇಡಬೇಕು ಫ್ರೆಂಡ್ಸ್. ಅದಕ್ಕೆ ಪಾತ್ರೆ ಒಳಗಡೆ ನೀರು ಇದು, ಅದ ಮೇಲೆ ಒಂದು ವೈಟ್ ಬಟ್ಟೆ ಇಲ್ಲ ಕಾಟನ್ ಬಟ್ಟೆ ಇಲ್ಲ ಲುಂಗಿ ಬಟ್ಟೆ ಯಾವುದಿರುತ್ತೋ ನೀಟಾಗಿರೋದು ಒಟ್ಟಿನಲ್ಲಿ ನಾವು ಅದಕ್ಕೆ ಹಾಕಿ ಟೈಟಾಗಿ ಕಟ್ಕೋಬೇಕು ಅದು ಸ್ಟವ್ ಮೇಲೆ. ಯಾಕಂದರೆ ಬಟ್ಟೆ ಅಂಟ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಯಾವ ಕಾರಣಕ್ಕೂ ಆಮೇಲೆ ಹುಷಾರಾಗಿ ನೋಡಿಕೊಂಡು ನಾವು ಮಾಡಬೇಕು. ಯಾಕಂದರೆ ದೊಡ್ಡ ಬರ್ನರಲ್ಲಿ ಇಕ್ಕಿದ್ರೆ ಈ ಕಡೆ ಎಲ್ಲ ಸುತ್ತು ಹೊಗೆ ಬೆಂಕಿ ಬರುತ್ತಲ್ಲ, ಹಾಗಾಗಿ ಬಟ್ಟೆ ಅಂಟ್ಕೊಂಡ್ಬಿಡುತ್ತೆ. ಸೊ ಅದನ್ನು ನೋಡ್ಕೊಂಡು ನಾವು ಟೈಟಾಗಿ ಸುತ್ತಮುತ್ತ ಯಾವ ಬಟ್ಟೆನೂ ಹೋಗ್ದಂಗೆ ನಾವು ಕ್ಲೀನಾಗಿ ಬಟ್ಟೆ ಕಟ್ಕೋಬೇಕು, ಒಳಗಡೆ ನೀರಿರುತ್ತಲ್ಲ, ಸೊ ಅದಕ್ಕೋಸ್ಕರ ನೋಡಿ ಪಾತ್ರೆ ಒಳಗಡೆ ನೀರಿದೆ, ಮೇಲೆ ವೈಟ್ ನಾನು ಬಟ್ಟೆ ಕಟ್ಟಿದ್ದೀನಿ, ಟೈಟಾಗಿ ಕಟ್ಟಿದ್ದೀನಿ. ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು, ಯಾವುದು ಬಟ್ಟೆ ಅನ್ನೋದು ನಿಮಗೆ ಕಾಣ್ತಾ ಇಲ್ಲ. ಟೈಟ್ ಆದಮೇಲೆ ಅದು ಸ್ವಲ್ಪ ಬಿಸಿ ಆದಮೇಲೆ ಚಿಕ್ಕ ಚಿಕ್ಕದಾಗಿ ನಿಮಗೆ ಅಂದರೆ ಟಿಫನ್ಗೆ ಎಷ್ಟು ಹಿಡಿಯುತ್ತೋ ಅಷ್ಟು ದೊಡ್ಡದಾದರೆ ಸಾಕು, ಇಲ್ಲ ನಮಗೆ ಫುಲ್ಲು ದೊಡ್ಡದು ಬೇಕನ್ನೋ ಒಂದು ತಪ್ಪಲೆ ಪಾತ್ರೆ ಎಷ್ಟು ಅಗಲ ಇರುತ್ತೋ ಅಷ್ಟು ಅಗಲ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಟಿಫನ್ ಎಷ್ಟು ಬಾಕ್ಸ್ ಎಷ್ಟು ಹಿಡಿಯುತ್ತೋ ಅಷ್ಟು ರೌಂಡಾಗಿ ಮಾತ್ರ ನಾನು ಹಾಕಿದ್ದೀನಿ. ನೋಡಿ, ಈ ರೀತಿ ಪ್ರೆಸ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಅಕ್ಕಿ ಶಾವಿಗೆ ಅನ್ನೋದು ನಮಗೆ ಕ್ಲೀನಾಗಿ ನೈಸಾಗಿ ನಮಗೆ ಅದಷ್ಟಕ್ಕದು ನಮಗೆ ಒತ್ತುತ್ತಾ ಇದ್ದರೆ ಅದು ಬೀಳ್ತಾ ಇರುತ್ತೆ. ಸೊ ಇದನ್ನು ಬೇಯಿಸೋಕ್ಕೆ ಏನು ಕಷ್ಟ ಇಲ್ಲ ಫ್ರೆಂಡ್ಸ್. ಈಗ ನೋಡಿ, ಒತ್ತಿದಾದಮೇಲೆ ಒಂದು ತಟ್ಟೆ ಮುಚ್ಚಬೇಕು. ಒಂದು ತಟ್ಟೆ ಮುಚ್ಚಿ ಜಸ್ಟ್ ಐದು ನಿಮಿಷ ಆದರೆ ಸಾಕು ಫ್ರೆಂಡ್ಸ್, ಅದು ಕ್ಲೀನಾಗಿ ಬೆಂದೋಗಿರುತ್ತೆ. ಯಾವ ರಿಸ್ಕೇ ಇರಲ್ಲ. ನಾವು ಮುದ್ದೆ ಬೇಯಿಸ್ಬೇಕು, ಮುದ್ದೆ ಬೆಂದಿಲ್ಲ, ಅನ್ನ ಬೆಂದಿಲ್ಲ ಅನ್ನೋ ಶಾ ಅಕ್ಕಿದು ನಾವೇನು ಹಸಿಟ್ಟದು ಬೆಂದಿಲ್ಲ ಅನ್ನೋ ಪ್ರಾಬ್ಲಮ್ ಕೂಡ ಇರಲ್ಲ. ಈ ರೀತಿ ಕಲಸಿದ್ರೆ ನೋಡಿ ಐದೇ ನಿಮಿಷ ಫ್ರೆಂಡ್ಸ್. ಬೇಕಂದರೆ ನೀವು ಟೈಮ್ ನೋಡಿಕೊಂಡೇ ಹಾಕ್ಕೋಬೋದು. ಐದೈದೇ ನಿಮಿಷಕ್ಕೆ ನಮಗೆ ಒತ್ತು ಶಾವಿಗೆ ಅನ್ನೋದು ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ ಫ್ರೆಂಡ್ಸ್. ಅಂಟೆಂಟಾಗಲಿ ಕಟ್ಟಾಗೋದಾಗಲಿ ಯಾವುದಿಲ್ಲ. ನೋಡಿ, ನಾನು ಆಲ್ರೆಡಿ ಮಕ್ಕಳಿಗೆ ಟಿಫನ್ ಕಟ್ತಾಯಿದ್ದೀನಿ. ಯಾವುದು ನಮಗೆ ಕಟ್ ಕಟ್ಟಾಗಿ ಬರೋದಿಲ್ಲ. ಅದು ಕಟ್ ಕಟ್ಟಾಗೋದು ಯಾವಾಗ ಅಂದರೆ ನಾವು ದೊಡ್ಡದಾಗಿ ಬಿಟ್ಟಾಗ ನಾಲ್ಕು ಕಡೆ ನಾವು ಫೋಲ್ಡ್ ಮಾಡ್ತೀವಲ್ಲ, ಸೊ ಅದು ಹಾಗೆ ಕಟ್ಟಾಗುತ್ತೆ, ಅದೇನು ಪ್ರಾಬ್ಲಮ್ ಆಗೋಲ್ಲ. ಇಲ್ಲ ನಮಗೆ ಚಿಕ್ಕ ಚಿಕ್ಕದಾಗೆ ಬೇಕು, ದೊಡ್ಡ ದೊಡ್ಡ ಬೇಡ ಅಂದರೆ ಆರಾಮಾಗಿ ನಾವು ಯಾವ ಶೇಪ್ ಯಾವುದು ಎಷ್ಟು ದೊಡ್ಡದಾದ್ರೂ ಮಾಡ್ಕೊಬೋದು, ಚಿಕ್ಕದಾದ್ರೂ ಮಾಡ್ಕೊಬೋದು ಫ್ರೆಂಡ್ಸ್. ಸಿಂಪಲಾಗಿ ಒತ್ತು ಶಾವಿಗೆ ಅನ್ನೋದು ನಮಗೆ ರೆಡಿಯಾಗೋಗುತ್ತೆ. ಒತ್ತು ಶಾವಿಗೆ ಜೊತೆಗೆ ತೆಂಗಿನಕಾಯಿ ಹಾಲು ಏಲಕ್ಕಿ ಹಾಕಿ ಕುಡ್ ತಿಂದರೆ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಅದು ತಿನ್ನಲ್ಲ ಮಕ್ಕಳು. ತೊಗರಿಬೇಳೆ ಸಾಂಬಾರು ಮಾಡಿದ್ದೆ ನಾನು, ತೊಗರಿಬೇಳೆ ಸಾಂಬಾರಿಗೆ ಒತ್ತು ಶಾವಿಗೆ ಅನ್ನೋದನ್ನು ಇಕ್ಕಿದ್ದೀನಿ. ಸೊ ನೀವು ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ನೀವು ಮಾಡ್ಕೊಂಡು ಕಟ್ಟಿ, ಇಲ್ಲಾಂದರೆ ತೆಂಗಿನಕಾಯಿ ಸಕ್ಕರೆ ಮತ್ತು ಏಲಕ್ಕಿ ಹಾಕಿ ತೆಂಗಿನಕಾಯಿ ಹಾಲಲ್ಲೂ ಕೂಡ ಹಾಕಿ ನಾವು ತಿನ್ಬೋದು. ಸೊ ಹೇಗನ್ನಿಸ್ತು ಫ್ರೆಂಡ್ಸ್? ಸಿಂಪಲ್ಲಾಗಿ ಈಸಿಯಾಗಿ ಒತ್ತು ಶಾವಿಗೆ. ಹಸಿಟ್ಟು ಕಲಸೋದು ಬೇಡ ಅಲ್ಲ, ಕಲಸೋದು ಬೇಡ ಅಲ್ಲ, ಕಲಸಬೇಕು, ಬೇಯಿಸೋದು ಬೇಡ, ಮತ್ತು ಅದನ್ನು ನೆನೆಯಾಕಿ ರುಬ್ಬೋದು ಬೇಡ. ತುಂಬಾ ಅದೆಲ್ಲ ಅಕ್ಕಿ ಶಾವಿಗೆ ನೆನೆಯಾಕಿ ರುಬ್ಬಿದ್ರೆ ಎಷ್ಟು ಗ್ಯಾಸ್ ವೇಸ್ಟ್ ಆಗುತ್ತಲ್ವ. ಸೊ ಈ ರೀತಿಯಾಗಿ ಅಕ್ಕಿ ಹಸಿಟ್ಟಿದ್ರೆ ಸಿಂಪಲ್ಲಾಗಿ ನಾವು ಒತ್ತು ಶಾವಿಗೆ ಅನ್ನೋದನ್ನು ಮಾಡ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ಇನ್ನೂ ಯಾರೇ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thanks for watching. ಹೇಗನ್ನಿಸ್ತು ಒತ್ತು ಶಾವಿಗೆ ಕಮೆಂಟ್ ಮಾಡಿ.